Hi students, welcome to Anu Educational Channel. 6ನೇ ತರಗತಿ ಗಣಿತ ಅಧ್ಯಾಯ-3 ಸಂಖ್ಯೆಗಳೊಂದಿಗೆ ಆಟ ಅಭ್ಯಾಸ 3.3ರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಭಾಗವಾಗುವಿಕೆ ಪರೀಕ್ಷೆಯನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು 2ರಿಂದ 3ರಿಂದ 4ರಿಂದ 5ರಿಂದ 6, 8, 9, 10, 11ರಿಂದ ಭಾಗವಾಗುತ್ತದೆ ಎಂದು ನಿರ್ಧರಿಸಿ. ನಿರ್ಧರಿಸಿದ ಸಂಖ್ಯೆಗಳನ್ನು ಹೌದು ಅಥವಾ ಇಲ್ಲವೆಂದು ತಿಳಿಸಬೇಕು. ಮೊದಲನೆಯದಾಗಿ ನಾವು ಭಾಗವಾಗುವಿಕೆಯ ಪರೀಕ್ಷೆಗಳನ್ನು ನೋಡೋಣ. ಯಾವುದೇ ಸಂಖ್ಯೆ 2ರಿಂದ ಭಾಗವಾಗಬೇಕಾದರೆ ಆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇರಬೇಕು. ಇಲ್ಲವೇ ಆ ಸಂಖ್ಯೆಗಳು ಸಮಸಂಖ್ಯೆಗಳಾಗಿರಬೇಕು. ಇಂದ ಯಾವುದೇ ಸಂಖ್ಯೆಗಳು 3ರಿಂದ ಭಾಗವಾಗಬೇಕಾದರೆ ಆ ಸಂಖ್ಯೆಯ ಎಲ್ಲ ಸಂಖ್ಯೆಯನ್ನು ಕೂಡಿ 3ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು. 4ರಿಂದ ಭಾಗವಾಗುವಾಗ ಬಿಡಿ ಮತ್ತು 10ರ ಸ್ಥಾನವನ್ನು ನಾವು ಭಾಗಿಸಬೇಕು. ಭಾಗಿಸಿದಾಗ ಆ ಸಂಖ್ಯೆ 4ರಿಂದ ಭಾಗವಾದರೆ ಅದು 4ರಿಂದ ಭಾಗವಾಗುತ್ತದೆ. 2ರಿಂದ ಭಾಗವಾಗುವ ಸಂಖ್ಯೆಗಳು ಕೂಡ 4ರಿಂದ ಭಾಗವಾಗುವ ಸಂಖ್ಯೆಗಳಾಗಿವೆ. 5ರಿಂದ ಭಾಗವಾಗಬೇಕಾದರೆ ಬಿಡಿ ಸ್ಥಾನದಲ್ಲಿ 5 ಅಥವಾ 0 ಇರಬೇಕು. 6ರಿಂದ ಭಾಗವಾಗಬೇಕಾದರೆ 2 ಮತ್ತು 3ರಿಂದ ಭಾಗವಾಗುವಂತಹ ಎಲ್ಲ ಸಂಖ್ಯೆಗಳು 6ರಿಂದಲೂ ಕೂಡ ಭಾಗವಾಗುತ್ತವೆ. ಕೊನೆಯ 3 ಅಂಕಿಯು 8ರಿಂದ ಭಾಗವಾದರೆ ಆ ಸಂಖ್ಯೆಯು 8ರಿಂದ ಭಾಗವಾಗುತ್ತದೆ. 9ರಿಂದ ಭಾಗವಾಗಬೇಕಾದರೆ ಆ ಅಂಕಿಯ ಎಲ್ಲ ಸಂಖ್ಯೆಯನ್ನು ನಾವು ಕೂಡಿಸಬೇಕು. ನಂತರ ಆ ಕೂಡಿಸಿದ ಸಂಖ್ಯೆ 9ರಿಂದ ಭಾಗವಾದರೆ ಆ ಪೂರ್ತಿ ಸಂಖ್ಯೆಯು 9ರಿಂದ ಭಾಗವಾಗುತ್ತದೆ. 10ರಿಂದ ಭಾಗವಾಗಬೇಕಾದರೆ ಆ ಅಂಕಿಯ ಅಥವಾ ಆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 0 ಇರಬೇಕು. 11ರಿಂದ ಭಾಗವಾಗಬೇಕಾದರೆ ಬೆಸಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನಗಳಲ್ಲಿರುವ ಅಂಕಿಗಳ ಮೊತ್ತವನ್ನು ನಾವು ಕಳೆದಾಗ ಆ ಕಳೆದಂತಹ ಮೊತ್ತ 11ರಿಂದ ಭಾಗವಾದರೆ ಆ ಪೂರ್ಣ ಸಂಖ್ಯೆಯು 11ರಿಂದ ಭಾಗವಾಗುತ್ತದೆ. ಈಗ ಅಭ್ಯಾಸದ ಲೆಕ್ಕವನ್ನು ನೋಡೋಣ. ಇಲ್ಲಿ ಅವರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದಾಗಿ ನಾವು 2ರಿಂದ ಈ ಅಂಕಿಗಳು ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡೋಣ. 2ರಿಂದ ಭಾಗವಾಗಬೇಕಾದರೆ ಅಂಕಿಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇರಬೇಕು. ಇಲ್ಲವಾದರೆ ಆ ಸಂಖ್ಯೆಗಳು ಸಮಸಂಖ್ಯೆಗಳಾಗಿರಬೇಕು. ಈಗ ನಾವು ಇಲ್ಲಿ ಸಮಸಂಖ್ಯೆಗಳನ್ನು ನೋಡೋಣ. ಸಮಸಂಖ್ಯೆಗಳು 2ರಿಂದ ಭಾಗವಾಗುತ್ತವೆ. 990 ಇದು ಸಮಸಂಖ್ಯೆಯಾಗಿದೆ ಮತ್ತು ಬಿಡಿ ಸ್ಥಾನದಲ್ಲಿ 0 ಇರುವುದರಿಂದ 2ರಿಂದ ಭಾಗವಾಗುತ್ತದೆ. ಆದ್ದರಿಂದ ಹೌದು. ಇಲ್ಲಿ 1586 ಈ ಸ್ಥಾನದ ಕೊನೆಯ ಅಂಕಿ 6 ಆಗಿದೆ ಮತ್ತು ಈ ಅಂಕಿ ಸಮ ಸಂಖ್ಯೆ ಆಗಿರುವುದರಿಂದ ಈ ಅಂಕಿಯು ಕೂಡ 2ರಿಂದ ಭಾಗವಾಗುತ್ತದೆ. ಮೂರನೇ ಸಂಖ್ಯೆ 275, ಇದು ಬೆಸ ಸಂಖ್ಯೆಯಾಗಿದೆ, ಆದ್ದರಿಂದ ಇದು 2ರಿಂದ ಭಾಗವಾಗುವುದಿಲ್ಲ. 6686 ಇದೊಂದು ಸಮ ಸಂಖ್ಯೆ, ಆದ್ದರಿಂದ ಇದು 2ರಿಂದ ಭಾಗವಾಗುತ್ತದೆ. 6,39,210 ಇದು ಕೂಡ ಒಂದು ಸಮಸಂಖ್ಯೆಯಾಗಿದೆ, ಇದು 2ರಿಂದ ಭಾಗವಾಗುತ್ತದೆ. ಈ ಅಂಕಿಯು ಬೆಸ ಸಂಖ್ಯೆಯಾಗಿದೆ, ಆದ್ದರಿಂದ ಈ ಅಂಕಿ 2ರಿಂದ ಭಾಗವಾಗುವುದಿಲ್ಲ. 2856 ಸಮಸಂಖ್ಯೆಯಾಗಿದೆ, ಇದು 2ರಿಂದ ಭಾಗವಾಗುತ್ತದೆ, ಹೌದು. 3060 ಸಮಸಂಖ್ಯೆ, ಇದು 2ರಿಂದ ಭಾಗವಾಗುತ್ತದೆ. 4,06,839 ಇದು ಬೆಸ ಸಂಖ್ಯೆಯಾಗಿದೆ, ಆದ್ದರಿಂದ ಇದು 2ರಿಂದ ಭಾಗವಾಗುವುದಿಲ್ಲ. ಈಗ ನಾವು 3ರಿಂದ ಈ ಸಂಖ್ಯೆಗಳು ಭಾಗವಾಗುತ್ತವೆಯೇ ಇಲ್ಲವೇ ಎಂದು ನೋಡೋಣ. 3ರಿಂದ ಭಾಗವಾಗುವಾಗ ನಾವು ಆ ಎಲ್ಲ ಸಂಖ್ಯೆಯನ್ನು ಕೂಡಿ 3ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು. ಮೊದಲನೇ ಅಂಕಿ 990. ಈ ಮೂರು ಅಂಕಿಗಳನ್ನು ಕೂಡಿಸಿದಾಗ 9 + 9 18 + 0 18 ಆಯಿತು. 18 3ರಿಂದ ಭಾಗವಾಗುತ್ತದೆ, ಆದ್ದರಿಂದ 990 ಕೂಡ 3ರಿಂದ ಭಾಗವಾಗುತ್ತದೆ. 1 + 5 + 8 + 6 ಈ ನಾಲ್ಕು ಅಂಕಿಯನ್ನು ಕೂಡಿಸಿದಾಗ 23 ಬಂತು. 23 3ರಿಂದ ಭಾಗವಾಗುವುದಿಲ್ಲ. 275, 2 + 7 + 5 ಈ ಮೂರು ಅಂಕಿಗಳನ್ನು ಕೂಡಿಸಿದಾಗ ಬರುವ ಉತ್ತರ 14. 14 3ರಿಂದ ಭಾಗವಾಗುವುದಿಲ್ಲ. 6 + 6 + 8 + 6 26 ಬಂತು. 26 ಕೂಡ 3ರಿಂದ ಭಾಗವಾಗುವುದಿಲ್ಲ. 6 + 3 + 2 + 1 + 0 ಬಂದಂತಹ ಉತ್ತರ 21. 21 3ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 2 + 9 + 7 + 1 + 4 + 1 24 ಬಂತು. 24 3ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 2 + 8 + 5 + 6 ಮೊತ್ತ 21 ಬಂತು. 21 ಕೂಡ 3ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 3060, 3 + 0 + 6 + 0 ಮೊತ್ತ 9 ಬಂತು. 3 + 6 9, 9 3ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. ಈ ಅಂಕಿ 4 + 0 + 6 + 8 + 3 + 9 ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ ಬರುವ ಮೊತ್ತ 30. 30 3ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. ಈಗ ನಾವು 4ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡೋಣ. 4ರಿಂದ ಭಾಗಿಸುವಾಗ ನಾವು ಬಿಡಿ ಮತ್ತು 10ರ ಸ್ಥಾನವು 4ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು.
ಮೊದಲನೇ ಸಂಖ್ಯೆ 990, ಬಿಡಿ ಮತ್ತು ಹತ್ತರ ಸ್ಥಾನದ ಸಂಖ್ಯೆಗಳು 90. 90 ಇದು 4ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇಲ್ಲ. 86 4ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇಲ್ಲ. ಇಲ್ಲಿ ಕೊನೆಯ ಎರಡು ಸಂಖ್ಯೆ 75, 75 ಕೂಡ 4ರಿಂದ ಭಾಗವಾಗುವುದಿಲ್ಲ. 86, 86 ಕೂಡ 4ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಕೊನೆಯ ಸಂಖ್ಯೆ 10, 10 ಕೂಡ 4ರಿಂದ ಭಾಗವಾಗುವುದಿಲ್ಲ. 41, 41 4ರಿಂದ ಭಾಗವಾಗುವುದಿಲ್ಲ. 56 4ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 60, 60 ಕೂಡ 4ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 39, 39 ಇದು 4ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇಲ್ಲ. ಈಗ ನಾವು 5ರಿಂದ ಭಾಗವಾಗುವ ಸಂಖ್ಯೆಗಳನ್ನು ನೋಡೋಣ. ಬಿಡಿ ಸ್ಥಾನದಲ್ಲಿ 5 ಅಥವಾ 0 ಇರಬೇಕು. ಮೊದಲನೇ ಸಂಖ್ಯೆ ಇಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ, ಆದ್ದರಿಂದ ಇದು 5ರಿಂದ ಭಾಗವಾಗುತ್ತದೆ. ಈ ಸಂಖ್ಯೆಯಲ್ಲಿ 6, ಇದು 0 ಅಥವಾ 5ನ್ನು ಹೊಂದಿಲ್ಲ, ಆದ್ದರಿಂದ ಇದು 5ರಿಂದ ಭಾಗವಾಗುವುದಿಲ್ಲ. 5 ಇದೆ, 275, ಈ ಸಂಖ್ಯೆಯು 5ರಿಂದ ಭಾಗವಾಗುತ್ತದೆ. 6, 6 ಬಿಡಿ ಸ್ಥಾನದಲ್ಲಿರುವುದರಿಂದ ಈ ಅಂಕಿ 5ರಿಂದ ಭಾಗವಾಗುವುದಿಲ್ಲ. ಬಿಡಿ ಸ್ಥಾನದಲ್ಲಿ 0ಯನ್ನು ಹೊಂದಿರುವುದರಿಂದ ಈ ಅಂಕಿಯು 5ರಿಂದ ಭಾಗವಾಗುತ್ತದೆ. 1 ಬಿಡಿ ಸ್ಥಾನದಲ್ಲಿ 1 ಇದೆ, ಆದ್ದರಿಂದ ಇದು 5ರಿಂದ ಭಾಗವಾಗುವುದಿಲ್ಲ. ಬಿಡಿ ಸ್ಥಾನದ ಸಂಖ್ಯೆ ಇಲ್ಲಿ 6, ಆದ್ದರಿಂದ ಇದು ಕೂಡ 5ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಬಿಡಿ ಸ್ಥಾನದ ಸಂಖ್ಯೆ 0 ಆಗಿದೆ, ಆದ್ದರಿಂದ ಈ ಸಂಖ್ಯೆಯು 5ರಿಂದ ಭಾಗವಾಗುತ್ತದೆ. ಇಲ್ಲಿ ಬಿಡಿ ಸ್ಥಾನದ ಸಂಖ್ಯೆ 9, 9 5ರಿಂದ ಭಾಗವಾಗುವುದಿಲ್ಲ. ಈಗ ನಾವು 6ರಿಂದ ಭಾಗವಾಗುವಂತಹ ಸಂಖ್ಯೆಗಳನ್ನು ನೋಡೋಣ. 6ರಿಂದ ಭಾಗವಾಗಬೇಕಾದರೆ ಆ ಅಂಕಿಯು 2 ಮತ್ತು 3ರಿಂದ ಕೂಡ ಭಾಗವಾಗಬೇಕು. ಇಲ್ಲಿ 2 ಮತ್ತು 3ರಿಂದ ಎರಡೂ ಕಡೆ ಭಾಗವಾಗಿದ್ದರೆ ಅದು 6ರಿಂದ ಕೂಡ ಭಾಗವಾಗುತ್ತದೆ. ಇಲ್ಲಿ 990 2ರಿಂದಲೂ ಭಾಗವಾಗಿದೆ, 3ರಿಂದಲೂ ಭಾಗವಾಗಿದೆ, ಆದ್ದರಿಂದ ಇದು 6ರಿಂದಲೂ ಭಾಗವಾಗುತ್ತದೆ. ಹೌದು. ಎರಡನೇ ಅಂಕಿ 2ರಿಂದ ಭಾಗವಾಗುತ್ತದೆ, 3ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ಒಂದು ಹೌದು, ಒಂದು ಇಲ್ಲ ಇರುವುದರಿಂದ ಇಲ್ಲಿ ಈ ಸಂಖ್ಯೆ 6ರಿಂದ ಕೂಡ ಭಾಗವಾಗುವುದಿಲ್ಲ. ಮೂರನೇ ಅಂಕಿ ಇಲ್ಲಿ 2 ಮತ್ತು 3ರಿಂದ ಭಾಗವಾಗಿಲ್ಲ, ಆದ್ದರಿಂದ ಇದು 6ರಿಂದಲೂ ಭಾಗವಾಗುವುದಿಲ್ಲ. ನಾಲ್ಕನೇ ಅಂಕಿ 2ರಿಂದ ಭಾಗವಾಗುತ್ತದೆ, 3ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ 6ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಈ ಅಂಕಿಯು 2ರಿಂದ ಮತ್ತು 3ರಿಂದ ಎರಡೂ ಅಂಕಿಯಿಂದ ಭಾಗವಾಗಿದೆ, ಆದ್ದರಿಂದ ಇದು 6ರಿಂದ ಭಾಗವಾಗುತ್ತದೆ.
ಈ ಅಂಕಿ 2ರಿಂದ ಭಾಗವಾಗಿಲ್ಲ, 3ರಿಂದ ಭಾಗವಾಗಿದೆ. ಆದ್ದರಿಂದ 2ರಿಂದ ಭಾಗವಾಗಿಲ್ಲದಿರುವುದರಿಂದ ಈ ಅಂಕಿ 6ರಿಂದ ಭಾಗವಾಗಿಲ್ಲ. ಈ ಅಂಕಿಯು 2ರಿಂದಲೂ ಭಾಗವಾಗಿದೆ, 3ರಿಂದಲೂ ಭಾಗವಾಗಿದೆ. ಆದ್ದರಿಂದ ಇದು 6ರಿಂದ ಕೂಡ ಭಾಗವಾಗುತ್ತದೆ. ಹೌದು. 3060 ಇದು 2ರಿಂದಲೂ ಭಾಗವಾಗಿದೆ, 3ರಿಂದಲೂ ಭಾಗವಾಗಿದೆ. ಆದ್ದರಿಂದ 6ರಿಂದಲೂ ಭಾಗವಾಗುತ್ತದೆ. ಹೌದು. ಈ ಅಂಕಿ 2ರಿಂದ ಭಾಗವಾಗಿಲ್ಲ, ಆದರೆ 3ರಿಂದ ಭಾಗವಾಗಿದೆ. 2ರಿಂದ ಭಾಗವಾಗಿಲ್ಲದಿರುವುದರಿಂದ ಇದು 6ರಿಂದ ಕೂಡ ಭಾಗವಾಗುವುದಿಲ್ಲ, ಇಲ್ಲ ಎಂದು ಬರೆದಿದ್ದೇವೆ. ಈಗ ನಾವು 8ರಿಂದ ಯಾವ ಅಂಕಿಗಳು ಭಾಗವಾಗುತ್ತದೆ ಎಂದು ನೋಡೋಣ. 8ರಿಂದ ಭಾಗವಾಗಬೇಕಾದರೆ ಕೊನೆಯ 3 ಅಂಕಿಯು 8ರಿಂದ ಭಾಗವಾಗಬೇಕು. ಇಲ್ಲಿ 3 ಅಂಕಿ 990, ಇದು 8ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇಲ್ಲಿ ಇಲ್ಲ ಎಂದು ಬರೆಯೋಣ. ಈ ಸಂಖ್ಯೆಯಲ್ಲಿ ಕೊನೆಯ 3 ಅಂಕಿ 586, ಇದು 8ರಿಂದ ಭಾಗವಾಗುವುದಿಲ್ಲ. ಇಲ್ಲಿ 275, ಇದು ಕೂಡ 8ರಿಂದ ಭಾಗವಾಗುವುದಿಲ್ಲ. 686, ಇದು 8ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಕೊನೆಯ 3 ಅಂಕಿ 210, ಇದು ಕೂಡ 8ರಿಂದ ಭಾಗವಾಗುವುದಿಲ್ಲ. ಕೊನೆಯ ಅಂಕಿ 141, 141 ಕೂಡ 8ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಕೊನೆಯ ಅಂಕಿ 856 ಆಗಿದೆ. ಈ 856 8ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. ಇಲ್ಲಿ 0 ಮತ್ತು 60, 60 ಇದು 8ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಇಲ್ಲ ಎಂದು ಬರೆದಿದ್ದೇವೆ. ಇಲ್ಲಿ ಕೊನೆಯ 3 ಅಂಕಿ 839, 839 8ರಿಂದ ಭಾಗವಾಗುವುದಿಲ್ಲ, ಆದ್ದರಿಂದ ಈ ಪೂರ್ಣ ಸಂಖ್ಯೆಯು ಕೂಡ 8ರಿಂದ ಭಾಗವಾಗುವುದಿಲ್ಲ. ಈಗ ನಾವು 9ರಿಂದ ಯಾವ ಅಂಕಿಗಳು ಭಾಗವಾಗುತ್ತವೆ ಎಂದು ನೋಡೋಣ. 9ರಿಂದ ಭಾಗವಾಗಬೇಕಾದರೆ ಆ ಎಲ್ಲ ಅಂಕಿಯನ್ನು ನಾವು ಕೂಡಿಸಿ ಕೂಡಿದ ಉತ್ತರ 9ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡಬೇಕು. ಮೊದಲನೇ ಅಂಕಿ 990, 9 + 9 18 + 0 18, 18 9ರಿಂದ ಭಾಗವಾಗುತ್ತದೆ, ಆದ್ದರಿಂದ ಹೌದು. 1 + 5 + 8 + 6 ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ 23 ಬಂತು. 23 9ರಿಂದ ಭಾಗವಾಗುವುದಿಲ್ಲ. ಮೂರನೇ ಅಂಕಿ 275, 2 + 7 + 5 ಈ ಮೂರು ಅಂಕಿಗಳನ್ನು ಕೂಡಿಸಿದಾಗ ಉತ್ತರ 14 ಬಂತು. 14 ಇದು 9ರಿಂದ ಭಾಗವಾಗುವುದಿಲ್ಲ. ನಾಲ್ಕನೇ ಅಂಕಿ 6686, 6 + 6 + 8 + 6 ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ 26 ಬಂತು. 26 9ರಿಂದ ಭಾಗವಾಗುವುದಿಲ್ಲ. ಇಲ್ಲಿ 6 + 3 + 2 + 9 + 1 + 0 ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ ಉತ್ತರ 21 ಬಂತು. 21 9ರಿಂದ ಭಾಗವಾಗುವುದಿಲ್ಲ.
ಆದ್ದರಿಂದ ನಾವು ಇಲ್ಲಿ ಇಲ್ಲ ಎಂದು ಬರೆದಿದ್ದೇವೆ. ಈ ಅಂಕಿ 2 + 9 + 7 + 1 + 4 + 1 24. 24 9ರಿಂದ ಭಾಗವಾಗುವುದಿಲ್ಲ. 2856, 2 + 8 + 5 + 6 21 ಬಂತು. 21 9ರಿಂದ ಭಾಗವಾಗುವುದಿಲ್ಲ. 3060, 3 + 0 + 6 + 0, ಇಲ್ಲಿ 3 ಮತ್ತು 6ನ್ನು ಕೂಡಿಸಿದಾಗ 9 ಬಂತು. 9 9ರಿಂದ ಭಾಗವಾಗುತ್ತದೆ. ಆದ್ದರಿಂದ ನಾವು ಇಲ್ಲಿ ಹೌದು ಎಂದು ಬರೆದಿದ್ದೇವೆ. ಕೊನೆಯ ಅಂಕಿ 4 + 0 + 6 + 8 + 3 + 9, ಈ ಎಲ್ಲ ಅಂಕಿಗಳನ್ನು ಕೂಡಿಸಿದಾಗ ನಮಗೆ 30 ಮೊತ್ತ ಬಂತು. 30 9ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ನಾವು ಇಲ್ಲಿ ಇಲ್ಲ ಎಂದು ಬರೆದಿದ್ದೇವೆ. ನಂತರ 10ರಿಂದ ಈ ಅಂಕಿಗಳು ಭಾಗವಾಗುತ್ತದೆಯೇ ಎಂದು ನೋಡಬೇಕು. 10ರಿಂದ ಭಾಗವಾಗುವಾಗ ಬಿಡಿ ಸ್ಥಾನದಲ್ಲಿ ನಮಗೆ 0 ಇರಬೇಕು. ಇಲ್ಲಿ ಯಾವ ಯಾವ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ 0 ಇದೆ ಎಂದು ನೋಡೋಣ. ಮೊದಲನೇ ಅಂಕಿ 990 ಬಿಡಿ ಸ್ಥಾನದಲ್ಲಿ 0ಯನ್ನು ಹೊಂದಿದೆ. ಆದ್ದರಿಂದ ಇದು 10ರಿಂದ ಭಾಗವಾಗುತ್ತದೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ 6 ಇದೆ. ಆದ್ದರಿಂದ ಇದು 10ರಿಂದ ಭಾಗವಾಗುವುದಿಲ್ಲ. 275 ಬಿಡಿ ಸ್ಥಾನದಲ್ಲಿ 5ನ್ನು ಹೊಂದಿದೆ. ಆದ್ದರಿಂದ ಇದು ಕೂಡ 10ರಿಂದ ಭಾಗವಾಗುವುದಿಲ್ಲ. ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ 6, ಇದು 10ರಿಂದ ಭಾಗವಾಗುವುದಿಲ್ಲ. ಇಲ್ಲಿ 210 ಎಂದರೆ ಇಲ್ಲಿ 0 ಇದೆ, ಇದು 10ರಿಂದ ಭಾಗವಾಗುತ್ತದೆ. ಇಲ್ಲಿ 1, ಇದು 10ರಿಂದ ಭಾಗವಾಗುವುದಿಲ್ಲ. ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಇಲ್ಲಿ 6, ಇದು ಕೂಡ 10ರಿಂದ ಭಾಗವಾಗುವುದಿಲ್ಲ. 3060, ಇದು ಬಿಡಿ ಸ್ಥಾನದಲ್ಲಿ 0ಯನ್ನು ಹೊಂದಿರುವುದರಿಂದ 10ರಿಂದ ಭಾಗವಾಗುತ್ತದೆ. ಇಲ್ಲಿ ಕೊನೆಯ ಅಂಕಿ 9, ಇದು ಕೂಡ 10ರಿಂದ ಭಾಗವಾಗುವುದಿಲ್ಲ. ಈಗ ನಾವು 11ರಿಂದ ಯಾವ ಯಾವ ಅಂಕಿಗಳು ಭಾಗವಾಗುತ್ತದೆ ಎಂದು ನೋಡೋಣ. 11ರಿಂದ ಭಾಗವಾಗುವಾಗ ಬೆಸಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತವನ್ನು ನಾವು ಕಳೆಯಬೇಕು. ಆ ಕಳೆದಂತಹ ಉತ್ತರ 11ರಿಂದ ಭಾಗವಾಗುತ್ತದೆಯೇ ಇಲ್ಲವೇ ಎಂದು ನೋಡೋಣ. ಮೊದಲನೇ ಅಂಕಿ 990. ಇಲ್ಲಿ ಬೆಸಸ್ಥಾನ ಎಂದರೆ ಬಿಡಿ ಮತ್ತು 100, ಸಮಸ್ಥಾನ 10ರ ಸ್ಥಾನ. ಇಲ್ಲಿ 1 2 3, ಒಂದನೇ ಸ್ಥಾನ ಮತ್ತು ಮೂರನೇ ಸ್ಥಾನ ಬೆಸಸ್ಥಾನ, ಎರಡನೇ ಸ್ಥಾನ ಸಮಸ್ಥಾನವಾಗಿದೆ ಎಂದರೆ 10ರ ಸ್ಥಾನ. ಈಗ ನಾವು ಬೆಸ ಸ್ಥಾನದಲ್ಲಿ ಸಮಸ್ಥಾನವನ್ನು ಅಥವಾ ಸಮಸ್ಥಾನದಲ್ಲಿ ಬೆಸಸ್ಥಾನವನ್ನು ಕಳೆಯೋಣ. ಬೆಸಸ್ಥಾನ 0 ಮತ್ತು 9, 9 ಬಂತು. 9ರಲ್ಲಿ ನಾವು ಈ 10ರ ಸ್ಥಾನವನ್ನು ಕಳೆಯಬೇಕು. 9 ಮೈನಸ್ 9 0 ಆಯಿತು. ಆದ್ದರಿಂದ ಇದು 11ರಿಂದ ಭಾಗವಾಗುತ್ತದೆ. ಏಕೆಂದರೆ ಈ ಸ್ಥಾನಗಳ ಮೊತ್ತ, ಬಿಡಿ ಸ್ಥಾನ ಮತ್ತು ಸಮಸ್ಥಾನಗಳ ವ್ಯತ್ಯಾಸದ ಮೊತ್ತ 0 ಅಥವಾ 11ರಿಂದ ಭಾಗವಾಗುವಂತಿದ್ದರೆ ಆ ಸಂಖ್ಯೆ 11ರಿಂದ ಭಾಗವಾಗುತ್ತದೆ. ಎರಡನೇ ಸಂಖ್ಯೆ 1586. ಇಲ್ಲಿ 6 + 5 11, 8 + 1 9, 11ರಲ್ಲಿ 9 ಕಳೆದಾಗ 2 ಬಂತು. 2 ಇದು 11ರಿಂದ ಭಾಗವಾಗುವುದಿಲ್ಲ. ಮೂರನೇ ಅಂಕಿ 275, ಬೆಸಸ್ಥಾನ 5 + 2 7, ಸಮಸ್ಥಾನ 7, 7ರಲ್ಲಿ 7 ಕಳೆದಾಗ 0 ಬಂತು. 0 ಬಂದಿದ್ದರಿಂದ ಈ ಸಂಖ್ಯೆ 11ರಿಂದ ಭಾಗವಾಗುತ್ತದೆ. ನಾಲ್ಕನೇ ಅಂಕಿ 6686. ಇಲ್ಲಿ ಬೆಸಸ್ಥಾನಗಳ ಮೊತ್ತ 6 + 6 12, 8 + 6 14, 14ರಲ್ಲಿ 12 ಕಳೆದಾಗ ಮೊತ್ತವು 2 ಬಂತು. 2 11ರಿಂದ ಭಾಗವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ನಾವು ಇಲ್ಲ ಎಂದು ಬರೆದಿದ್ದೇವೆ. ಈ ಸಂಖ್ಯೆಯಲ್ಲಿ ಬೆಸಸ್ಥಾನ 0 + 2 + 3, 0 + 2 2, 2 + 3 5, ಸಮಸ್ಥಾನ 1 + 9 10, 10 + 6 16, 16ರಲ್ಲಿ 5 ಕಳೆದಾಗ 11 ಬಂತು. ಉತ್ತರ 11 ಬಂದಿದ್ದರಿಂದ ಇದು 11ರಿಂದ ಭಾಗವಾಗುತ್ತದೆ. ಈ ಅಂಕಿ ಇಲ್ಲಿ ಬೆಸಸ್ಥಾನ 1 + 1 2, 2 + 9 11, ಸಮಸ್ಥಾನ 4 + 7 + 2 13, 13ರಲ್ಲಿ 11 ಕಳೆದಾಗ 2 ಬಂತು. 2 ಬಂದಿದ್ದರಿಂದ ಇದು 11ರಿಂದ ಭಾಗವಾಗುವುದಿಲ್ಲ. 2856. ಇಲ್ಲಿ ಬೆಸಸ್ಥಾನಗಳ ಮೊತ್ತ 6 + 8 14, ಸಮಸ್ಥಾನಗಳ ಮೊತ್ತ 5 2 7, 14ರಲ್ಲಿ 7 ಕಳೆದಾಗ ವ್ಯತ್ಯಾಸ 7 ಬಂತು. ಆದ್ದರಿಂದ ಇದು 11ರಿಂದ ಭಾಗವಾಗುವುದಿಲ್ಲ. 3060. ಬೆಸಸ್ಥಾನಗಳ ಸಂಖ್ಯೆಯ ಮೊತ್ತ 0, ಸಮಸ್ಥಾನಗಳ ಸಂಖ್ಯೆಯ ಮೊತ್ತ 9, 6 + 3 9, 9ರಲ್ಲಿ 0 ಕಳೆದಾಗ 9 ಬಂತು. 9 11ರಿಂದ ಭಾಗವಾಗುವುದಿಲ್ಲ. ಈ ಸಂಖ್ಯೆಯಲ್ಲಿ ಬೆಸಸ್ಥಾನಗಳ ಮೊತ್ತ 9 + 8 17, 17 + 0 17, ಸಮಸ್ಥಾನಗಳ ಮೊತ್ತ 3 + 6 9 + 4 13. ಈಗ ನಾವು 17ರಲ್ಲಿ 13 ಕಳೆದಾಗ ವ್ಯತ್ಯಾಸ 4 ಬಂತು. ಆದ್ದರಿಂದ 4 ಕೂಡ 11ರಿಂದ ಭಾಗವಾಗುವುದಿಲ್ಲ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.3ರ ಒಂದನೇ ಲೆಕ್ಕವನ್ನು ಬಿಡಿಸಿದ್ದೇವೆ. 2ರಿಂದ ಮುಂದಿನ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.